ರಾಜನ ಸುಪ್ರಭಾತ. ಮುಂಗೋಳಿ ಕೂಗುವುದು, ಮುಂಬೆಳಕು ಮೂಡುವುದು, ಚಾಪೆಯಿಂದೆದ್ದೇಳು ರಾಜ ನಮ್ಮ ರಾಜ, ಚಾಪೆಯಿಂದೆದ್ದೇಳು ರಾಜ ನಮ್ಮ ರಾಜ. ಸುಖನಿದ್ದೆ ಸಾಕಿನ್ನು ಸ್ವಪ್ನಕ್ಕೆ ಬಾಯನ್ನು, ಕಣ್ಣುಗಳ ತೆರೆದುಕೋ ರಾಜ ನಮ್ಮ ರಾಜ, ಕಣ್ಣುಗಳ ತೆರೆದುಕೋ ರಾಜ ನಮ್ಮ ರಾಜ. ಕೈಕಾಲು ಮುಖ ತೊಳೆದು ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಯ್ಯ ರಾಜ ನಮ್ಮ ರಾಜ, ಅಭ್ಯಾಸ ಮಾಡಯ್ಯ ರಾಜ ನಮ್ಮ ರಾಜ. ಚೆನ್ನಾಗಿ ಮಿಂದು ಬಾ, ಸಮವಸ್ತ್ರ ತೊಟ್ಟು ಬಾ, ತಿಂಡಿ ತಿನ್ನಲು ಕೂಡು ರಾಜ ನಮ್ಮ ರಾಜ, ತಿಂಡಿ ತಿನ್ನಲು ಕೂಡು ರಾಜ ನಮ್ಮ ರಾಜ. ಶೂಗಳನ್ನು ಕಟ್ಟಿಕೋ, ಚೀಲವನ್ನು ಎತ್ತಿಕೋ, ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ, ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ. ನಿಜವೆಂದ್ರೆ ನನ್ನವ್ವ ಇವತ್ತು ರವಿವಾರ, ಶಾಲೆಗೆ ರಜಾ ಎನ್ನುವ ರಾಜ ನಮ್ಮ ರಾಜ, ಶಾಲೆಗೆ ರಜಾ ಎನ್ನುವ ರಾಜ ನಮ್ಮ ರಾಜ. ಅಕಟಕಟ ವಾರಕ್ಕೆ ಒಂದೇ ರವಿವಾರ ಕಣ, ಅದು ನಿನ್ನೆಗಾಯ್ತು ರಾಜ ನಮ್ಮ ರಾಜ, ಅದು ನಿನ್ನೆಗಾಯ್ತು ರಾಜ ನಮ್ಮ ರಾಜ. ಕೆ ವಿ ತಿರುಮಲೇಶ್. ಅಭ್ಯಾಸ ಒಂದು ವಾಕ್ಯ. ಮುಂಜಾನೆ ಕೂಗುವುದು ಏನು? ಮುಂಜಾನೆ ಕೂಗುವುದು ಕೋಳಿ. ಯಾವುದಕ್ಕೆ ಸಾಕೆನ್ನಬೇಕು? ಸುಖನಿದ್ದೆಗೆ ಸಾಕೆನ್ನಬೇಕು. ರಾಜ ಪಾಠ ಪುಸ್ತಕ ತೆಗೆದು ಏನು ಮಾಡಬೇಕು? ರಾಜ ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಬೇಕು. ಚೆನ್ನಾಗಿ ಮಿಂದು ಏನನ್ನು ತೊಟ್ಟು ಬರಬೇಕು? ಚೆನ್ನಾಗಿ ಮಿಂದು ಸಮವಸ್ತ್ರ ತೊಟ್ಟು ಬರಬೇಕು. ರಾಜ ಯಾವ ಕಡೆಗೆ ಹೆಜ್ಜೆ ಇಡಬೇಕು? ರಾಜ ಶಾಲೆ ಕಡೆಗೆ ಹೆಜ್ಜೆ ಇಡಬೇಕು. ಶಾಲೆಗೆ ಯಾವ ವಾರ ರಜಾ ಇದೆ? ಶಾಲೆಗೆ ರವಿವಾರ ರಜಾ ಇದೆ. ಬಿಟ್ಟ ಸ್ಥಳ. ಮುಂಗೋಳಿ ಕೂಗುವುದು, ಮುಂಬೆಳಕು ಮೂಡುವುದು. ಕಣ್ಣುಗಳ ತೆರೆದುಕೋ ರಾಜ ನಮ್ಮ ರಾಜ, ಚೆನ್ನಾಗಿ ಮಿಂದು ಬಾ, ಸಮವಸ್ತ್ರ ತೊಟ್ಟು ಬಾ, ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ. ವಾರಕ್ಕೆ ಒಂದೇ ರವಿವಾರ ಕಣ. ಸಾಮರ್ಥ್ಯಾಧಾರಿತ ಅಭ್ಯಾಸ. ಇಲ್ಲಿ ನೀಡಿರುವ ಶಬ್ದಗಳಿಗೆ ಮಾದರಿಯಂತೆ ಬರೆ. ಕಣ್ಣು ಕಣ್ಣುಗಳು, ಪುಸ್ತಕ ಪುಸ್ತಕಗಳು, ಶಾಲೆ ಶಾಲೆಗಳು, ಶೂ ಶೂಗಳು, ಚೀಲ ಚೀಲಗಳು. ಕೆಳಗೆ ನೀಡಿರುವ ವಸ್ತುಗಳ ಬಗ್ಗೆ ಎರಡೆರಡು ವಾಕ್ಯಗಳನ್ನು ಬರೆ. ಬೆಳಕು. ಸೂರ್ಯನು ನಮಗೆ ಬೆಳಕನ್ನು ಕೊಡುತ್ತಾನೆ. ಸಸ್ಯಗಳು ಬೆಳೆಯಲು ಬೆಳಕು ಬೇಕು. ತೊಳೆ. ಅಮ್ಮ ಬಟ್ಟೆ ತೊಳೆಯುತ್ತಾಳೆ. ಅಮ್ಮ ಪಾತ್ರೆ ತೊಳೆಯುತ್ತಾಳೆ. ಹೆಜ್ಜೆ. ಮಗು ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡುತ್ತದೆ. ನಾನು ಅಮ್ಮನ ಹೆಜ್ಜೆಗಳನ್ನು ಹಿಂಬಾಲಿಸುತ್ತೇನೆ. ನೀಡಿರುವ ಚಿತ್ರವನ್ನು ನೋಡಿ ವಾಕ್ಯಗಳನ್ನು ರಚಿಸು. ಸೂರ್ಯನು ಪೂರ್ವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ. ಸೂರ್ಯೋದಯದ ಹಾಗೂ ಸೂರ್ಯಾಸ್ತದ ಸೂರ್ಯ ನೋಡಲು ಸೊಗಸಾಗಿರುತ್ತಾನೆ. ಮುಂಜಾನೆಯ ಸೂರ್ಯನ ಬೆಳಕಿನಿಂದ ವಿಟಮಿನ್ ಡಿ ಸಿಗುತ್ತದೆ. ಭೂಮಿಗೆ ಅತ್ಯಂತ ಹತ್ತಿರವಿರುವ ನಕ್ಷತ್ರ ಸೂರ್ಯ.
ಭಾಷಾಭ್ಯಾಸ. ಈ ವಾಕ್ಯದಲ್ಲಿ ಬರುವ ಲಿಂಗ ಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬು. ರಾಜ ಕೈಕಾಲು ತೊಳೆಯುವನು, ರಾಣಿ ಕೈಕಾಲು ತೊಳೆಯುವಳು. ಬಾಲಕ ಕಣ್ಣು ತೆರೆಯುವನು, ಬಾಲಕಿ ಕಣ್ಣು ತೆರೆಯುವಳು. ಗೆಳೆಯ ಸಮವಸ್ತ್ರ ತೊಡುವನು, ಗೆಳತಿ ಸಮವಸ್ತ್ರ ತೊಡುವಳು. ಅವನು ಚೀಲ ಎತ್ತಿಕೊಂಡನು, ಅವಳು ಚೀಲ ಎತ್ತಿಕೊಂಡಳು. ಅಣ್ಣ ಶಾಲೆಗೆ ಹೋದನು, ಅಕ್ಕ ಶಾಲೆಗೆ ಹೋದಳು. ಭಾಷಾ ಚಟುವಟಿಕೆ. ಹೊಂದಿಸಿ ಬರೆ. ಮುಂಗೋಳಿ ಕೂಗುವುದು, ಸ್ವಪ್ನಕ್ಕೆ ಬಾಯನ್ನು, ಸಮವಸ್ತ್ರ ತೊಟ್ಟು ಬಾ, ಶಾಲೆ ಕಡೆ ಹೆಜ್ಜೆ ಇಡು, ಇವತ್ತು ರವಿವಾರ. ಈ ಶಬ್ದಗಳಿಗೆ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ಮೂಡು ಮಾಡು ಹಾಡು ಕಾಡು. ತೊಳೆ ಬಳೆ ಮಳೆ ಕೊಳೆ. ತಿಂಡಿ ಗುಂಡಿ ಗಿಂಡಿ ಬಂಡಿ. ಮಿಂದು ನಿಂದು ಬಂದು ಎಂದು. ರಜಾ ಮಜಾ ಸಜಾ ವಜಾ. ಬಿಡಿಸಿ ಬರೆದಿರುವುದನ್ನು ಜೋಡಿಸಿ ಬರೆ. ಚಾಪೆಯಿಂದ ಪ್ಲಸ್ ಎದ್ದೇಳು, ಚಾಪೆಯಿಂದೆದ್ದೇಳು. ಹೆಜ್ಜೆ ಪ್ಲಸ್ ಇಡು, ಹೆಜ್ಜೆ ಇಡು. ನಿಜ ಪ್ಲಸ್ ಅಂದ್ರೆ, ನಿಜವಂದ್ರೆ. ನಿನ್ನೆಗೆ ಪ್ಲಸ್ ಆಯಿತು, ನಿನ್ನೆಗಾಯಿತು. ಧನ್ಯವಾದಗಳು. ಈ ವಿಡಿಯೋನ ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ. Don't forget to subscribe.